ಕಾಂಗ್ರೆಸ್ ವಕ್ತಾರನ್ನೇ ಮಾತಾಡಿಸ್ತೀನಿ. ಪ್ರಸಾದ್ ಗೌಡ್ರೆ, ನೀರು ಫ್ರೀಯಾಗಿ ಕೊಡ್ತೀರಿ, ಕರೆಂಟು ಫ್ರೀಯಾಗಿ ಕೊಡ್ತೀರಿ, ಆಮೇಲೆ ಬರಗಾಲ ಬಂದಾಗ ಸಾಲ ಮನ್ನಾ ಮಾಡ್ತೀರಿ ಫ್ರೀಯಾಗಿ. ಎಲ್ಲ ಎಲ್ಲಿಂದ ಮನೆಯಿಂದ ತಂದು ಕೊಡ್ತಿದ್ದಾರಾ ಕಾಂಗ್ರೆಸ್ ನಾಯಕರುಗಳು? ಯಾರ್ದಾರು ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಶಿವಾನಂದ ಪಾಟೀಲ್ರ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ ದುಡ್ಡನ್ನ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಕ್ಕೆ?
ನೋಡಿ ನೋಡಿ ಇದು ನೋಡಿ,
ರೈತರು ಕೊಟ್ಟಂತ ತೆರಿಗೆ ದುಡ್ಡಲ್ಲಿ ಮನ್ನಾ ಮಾಡ್ತೀರಿ, ಇನ್ಯಾರದ್ದು ಅಲ್ಲ ಅದು.
ಈ ದೇಶದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕಟ್ಟುವಂಥ ರಾಜ್ಯ ಕರ್ನಾಟಕ ರಾಜ್ಯ.
ಹಾಂ,
ಇವತ್ತು ಸಚಿವರು ಆ ರೀತಿ ಮಾತಾಡಬಾರ್ದಾಗಿತ್ತು. ಯಾವ ಕಂಟೆಕ್ಸ್ಟಲ್ಲಿ, ಅಲ್ಲಿ ಯಾವ ಸಂದರ್ಭದಲ್ಲಿ ಆ ರೀತಿ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ಇದೇನು ಮೊದಲಾ? ಅಲ್ಲ ಕೇಳ್ತೇನೆ, ಇದು ಮೊದಲಾ?
ಯಾವ
ಮಾತಾಡಬಾರ್ದಾಗಿತ್ತು ಕರೆಕ್ಟ್, ಇದು ಮೊದಲಾ? ಅಲ್ಲ.
ಎಷ್ಟು ಈಗ ಅವರು ರೆಸ್ಪಾನ್ಸಿಬಲ್ ಪೊಸಿಷನ್ನಲ್ಲಿರುವಂತಹ ಸಚಿವರು
ಅರ್ಹತೆ ಇದೆಯಾ?
ಅರ್ಹತೆ ಬಗ್ಗೆ ತೀರ್ಮಾನವನ್ನು ಮುಖ್ಯಮಂತ್ರಿಗೆ ತಗೋತಾರೆ.
ನೋ.
ಒಂದು ಅದನ್ನು ನಾನು ಪೂರ್ತಿ ಮಾತಾಡ್ಬಿಡ್ತೀನಿ, ತಾವು ಕ್ವಶನ್ ಕೇಳಿದ್ದೀರ, ನಾನು ಉತ್ತರ ಹೇಳ್ತೀನಿ.
ಇಂಥ ಮಾತಾಡಿದ ಮೇಲೆ ಅರ್ಹತೆ ಇದೆಯಾ ಅವರಿಗೆ? ರೈತರ ಬಗ್ಗೆ ಮಾತಾಡಿದ ಮೇಲೆ ಹೇಳಿ.
ನಾನು ಈಗ ಅವರು ಆ ರೀತಿ ಮಾತಾಡಬಾರ್ದಾಗಿತ್ತು ಅಂತ ನಾನು ಡಿಫೆಂಡ್ ಮಾಡ್ತಾ ಇಲ್ಲ ಅವ್ರನ್ನ. ಆ ರೀತಿ ಮಾತಾಡಬಾರ್ದಾಗಿತ್ತು.
ಹ್ಞೂ
ಈ ರಾಜ್ಯದ ಜನತೆ ಒಂದು ತೆರಿಗೆ ಹಣ ಏನಿದೆ ಅದು ರಾಜ್ಯದ ಜನರಿಗೆ ಸೇರಬೇಕದು, ಗೊತ್ತಾಯ್ತಾ? ಇದು ಇವತ್ತು ಯಾರು ಕೂಡ ಈ ದೇಶದ ಸಂಪತ್ತು ದೇಶದ ಜನರಿಗೆ ಸೇರುತ್ತೆ.
ಹ್ಞೂ
ಇವತ್ತು ಕರ್ನಾಟಕ ರಾಜ್ಯ ಇವತ್ತು ತೆರಿಗೆಯನ್ನು ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇವತ್ತು ಸರಿಸುಮಾರು 18,000 ಕೋಟಿ ಹಣ ಬೇಕಾಗಿದೆ, ಮತ್ತು ಇವತ್ತು ಬರ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವತಃ ಮುಖ್ಯಮಂತ್ರಿಗಳು ನಿಯೋಗ ತೆಗೆದುಕೊಂಡು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದರು.
ಹ್ಞೂ ಹ್ಞೂ
ಪ್ರಧಾನಮಂತ್ರಿಗಳು ಕೂಡ ಸ್ಪಂದಿಸಿದ್ದಾರೆ, ನಾವು ಸಹಾಯ ಮಾಡ್ತೀವಿ ಕರ್ನಾಟಕ ರಾಜ್ಯಕ್ಕೆ, ನಾವು ಕೊಡ್ತೀವಿ ಅಂತ.
ಹ್ಞೂ ಅದಿರಲಿ, ಶಿವಾನಂದ ಪಾಟೀಲ್ರದ್ದು ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ.
ಅದೆಲ್ಲ ಆಯ್ತು, ಅದೆಲ್ಲ ನಾವು ಡಿಸ್ಕಸ್ ಮಾಡಿದ್ದೀವಿ.
ಶಿವಾನಂದ ಪಾಟೀಲ್ರದ್ದು ನಾನು ಹೇಳಿದ್ನಲ್ಲ, ಮೊದಲೇ ಹೇಳ್ಬಿಟ್ನಲ್ಲ.
ಹಾಂ, ಅಲ್ಲಿಗೆ ಬನ್ನಿ, ನಂಗೆ ಟೈಮ್ ಇಲ್ಲ, ಬೇಗ ಹೋಗೋಣ, ಇನ್ನಷ್ಟು ಮಾತಾಡೋಕ್ಕಿದೆ ನಾನು.
ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಗಳು ಕೂಡ, ಅಲ್ಲಲ್ಲ, ನಾನು ಮಾತಾಡೋಕ್ಕೆ ಶುರು ಮಾಡಿ ಅರ್ಧ ನಿಮಿಷನೂ ಆಗಿಲ್ಲ, ಟೈಮ್ ಇಲ್ಲ ಅಂತೀರ.
ಹಾಂ, ಎಸ್, ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಕೊಡ್ತೀನಿ, ಟೈಮ್ ಕೊಡ್ತೀನಿ ನಾನು, ಬೇರೆ ವಿಚಾರ ಬೇಡ ಅಂತ ಹೇಳ್ತಾ ಇದ್ದೀನಿ, ನೇರವಾಗಿ ಬನ್ನಿ.
ಎಲ್ಲ ನಾನು ಸಮಾಧಾನ ಕೇಳಿಸ್ಕೊಂಡಿದ್ದೀನಿ. ಹಾಂ, ಉಪಮುಖ್ಯಮಂತ್ರಿಗಳು ಕೂಡ
ಹಾಂ,
ಗೃಹ ಮಂತ್ರಿ ಸಚಿವರನ್ನ ಭೇಟಿ ಮಾಡಿದ್ದಾರೆ, ಮತ್ತು ಹಣಕಾಸು ಸಚಿವರನ್ನ ಭೇಟಿ ಮಾಡಿದ್ದಾರೆ.
ಹ್ಞೂ
ಆದರೆ ಇವತ್ತು ದೇಶದಲ್ಲಿ ಅತ್ಯಂತ, ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಇವತ್ತು ಕರ್ನಾಟಕದ ಜನತೆ ಪ್ರತಿ ತಲೆಗೆ ಒಂದೊಂದು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರ ನಮಗೆ 15 ಪೈಸೆ ಕೊಡ್ತಾ ಇದೆ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ತೆರಿಗೆಯನ್ನು ನಮಗೆ ಕೊಟ್ಟಿದ್ದರೆ ನಮ್ಮ ಬರ ನಿರ್ವಹಣೆಗೆ ನಮಗೆ ಎಲ್ಲೂ ಸಮಸ್ಯೆ ಆಗ್ತಿರ್ಲಿಲ್ಲ.
ಒಂದು ನಿಮಿಷ ಪ್ರಸಾದ್ ಗೌಡ್ರೆ, ಒಂದು ನಿಮಿಷ.
ಮತ್ತು ನೀವು ಶಿವಾನಂದ ಪಾಟೀಲ್ರ ವಿಷಯಕ್ಕೆ
ನಾನು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ, ಬರ ಪರಿಹಾರದ ಬಗ್ಗೆ ಮಾತಾಡ್ತಾ ಇಲ್ಲ, ಶಿವಾನಂದ ಪಾಟೀಲ್ ಅವರ ಹೇಳಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವಿನ್ ಎಲ್ಲೋ ತಗೊಂಡು ಹೋಗಬೇಡಿ, ಇಲ್ಲಿಗೆ ಬನ್ನಿ.
ನೋಡಿ ಸರ್, ಶಿವಾನಂದ ಪಾಟೀಲರು ಸಕ್ಕರೆ ಸಚಿವರು, ಅವರು ಹಿರಿಯರಿದ್ದಾರೆ.
ಹಾ,
ಅವರ ಘನತೆಗೆ ಆ ರೀತಿಯಾದ ಮಾತುಗಳು ಅಲ್ಲಿ ಅವರ ಶೋಭೆ ತರುವಂಥದ್ದಲ್ಲ.
ಬನ್ನಿ.
ಬಟ್ ಅಲ್ಲಿ ಯಾವ ಕಂಟೆಕ್ಸ್ಟಲ್ಲಿ ಮಾತಾಡಿದರೆ ಸಂದರ್ಭ ನೋಡ್ಕೊಂಡು ಮಾತಾಡಬೇಕಾಗಿತ್ತು, ಮಾತಾಡಿರೋದು ತಪ್ಪು ಅಂತ ನಾನು ಹೇಳ್ತೀನಿ.
ಯಾವ ಕಂಟೆಸ್ಟ್ ಬೇಕು ಸರ್ ಇದಕ್ಕೆ?
ಅಲ್ಲಿ ನೋಡಿ ಸರ್, ಅದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದ ಜನರ ಅವರ ಇಂಟ್ರ್ಯಾಕ್ಷನ್ ಯಾವ ರೀತಿ ಇರಬೇಕೋ, ಗೊತ್ತಿಲ್ಲ ನನಗೆ.
ಹಾಂ ಹಾಂ, ಅಲ್ಲಿ ಚಪ್ಪಾಳೆ ತಟ್ಸ್ಕೋಬೇಕಾಗಿತ್ತೇನೋ, ಆ ಕಾಂಟೆಸ್ಟ್ ಇರ್ಬಹುದೇನೋ, ಹಾ,
ಆದರೆ ಅವರು ಕೂಡ ಅನುಭವಿ, ಅವ್ರು ಮಾತಾಡಿದ ರೀತಿ ತಪ್ಪಿದೆ. ಆದರೆ
ಇದ ಸರ್ ಅನುಭವ ಅಲ್ಲ.
ಏನೇ ತಪ್ಪು
ಎಂತ ನೀವು ಏನ್ ಸಮರ್ಥನೆ ಮಾಡ್ಕತ್ತೀರಿ ನೀವು?
ನಾನು ಹೇಳ್ತಾ ಇದ್ದೀನಲ್ಲ ಸರ್, ಇದು ಸಮರ್ಥನೆ ಪ್ರಶ್ನೆ
ಕಂಟೆಸ್ಟ್
ಇಂಥವರು ಒಂದು ಕ್ಷಣನೂ ಕೂಡ
ಬರಲ್ಲ ಸರ್. ಕೇಳಿ,
ಪರಿಸ್ಥಿತಿ ಅವೆಲ್ಲ ಲೆಕ್ಕ ಅಲ್ಲ.
ಸಚಿವ ಸಂಪುಟದಲ್ಲಿ ಇರೋದಕ್ಕೆ ಅರ್ಹತೆ
ಅದನ್ನು ನಾನು
ಎಲ್ಲ ರಾಜಕಾರಣಿಗಳು ಅಷ್ಟೇ, ನೀವು ಎಲ್ಲದಕ್ಕೂ ಸಮರ್ಥನೆ ಮಾಡ್ತೀರಿ.
ಇಲ್ಲ, ಅರ್ಹತೆ ಇಲ್ಲ.
ನೋಡಿ
ಯಾವುದಾದ್ರೂ ಒಬ್ಬ
ಬಿಜೆಪಿ ಏನು JDS ಎಲ್ಲರೂ ಒಂದ.
ನೋಡಿ
ನೀವು
ರೈತ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಈಗ ವಿರೋಧ,
ಮಾತಾಡಲಿಲ್ಲ ಪಾಪ.
ಕೇಳ್ತೀನಿ, ಯಾವುದಾದ್ರೂ ಒಬ್ಬ ರೈತ ಕೇಳಿಲಿ, ಒಬ್ಬ ರೈತ ಇವತ್ತು ಬರಗಾಲ ಬರಲಿ ಅಂತ ಯಾವ ಒಬ್ಬ ರೈತನೂ ಕೇಳಲ್ಲ.
ಈಗ ಅವರು ಸಚಿವ ಸ್ಥಾನ, ಹರೀಶ್ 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 ಅವರು ಸಚಿವ ಸ್ಥಾನದಲ್ಲಿ ಮುಂದುವರಿಬೇಕಾ ಬೇಡವಾ ಅಂತ ತೀರ್ಮಾನ ತಗೊಳ್ಳೋದು ನಾನಲ್ಲ, ಮುಖ್ಯಮಂತ್ರಿಗಳು.
ಅರ್ಹತೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ತುತ್ತ ಅನ್ನ ಬೆಳೆಯುವ ರೈತನಿಗೆ ಈ ತರ ಮಾತಾಡಿದ ಮೇಲೆ ಆ ಅರ್ಹತೆ ಕಳ್ಕೊಂಡ್ರು ಇದ್ದಿರ್ಬಹುದು.
ಅಲ್ಲಲ್ಲ, ನಾನು ಹೇಳೋಕ್ಕಾಗಲ್ಲ ಆ ಮಾತನ್ನ. ನೋಡಿ ನೋಡಿ, ಅವರ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ, ಮಾತಾಡುವ ರೀತಿ ನೀತಿ ಇರಬೇಕಾಗತ್ತೆ. ಆದರೆ ವಾಸ್ತವಾಂಶವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದಂಥದ್ದು. ಕೇಂದ್ರ ಸರ್ಕಾರ ನಮಗೆ ಈ ರೀತಿಯಾಗಿ ಸಹಕಾರ ಕೊಡಬೇಕು.
ನೀವಿನ್ ಎಲ್ಲಿಗೆ ತಗೊಂಡು ಹೋಗ್ಬೇಡಿ.
ಎಲ್ಲಿಗೆ ಎಲ್ಲಿಗೆ ಹೋಗ್ತಾರೆ ಸರ್ ಇದರಲ್ಲಿ?
ಕೇಂದ್ರ ಸರ್ಕಾರ ಶಿವಾನಂದ ಪಾಟೀಲ್ ಹಿಂಗೆ ಮಾತಾಡಕ್ಕೆ ಕೇಂದ್ರ ಸರ್ಕಾರ ಹೇಳ್ತಾ ಅಲ್ಲಿ ಕೇಂದ್ರ ಸರ್ಕಾರ ಇನ್ನು ಕೊಡದೇ ಇರೋದು ಶಿವಾನಂದ ಪಾಟೀಲ್ ಅವ್ರಿಗೆ ಮಾತಾಡೋದ್ ಕಾರಣನಾ?
ನೋಡಿ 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 ಆ ಮಾತನ್ನು ಅವರಲ್ಲಿ ನೋಡಿ, ಶಿವಾನಂದ ಪಾಟೀಲ್ರು ಮಾತಾಡಿದ್ದು ಶೋಭೆ ತರುವಂಥದ್ದಲ್ಲ ಅಂತ ನಾನು ಈಗಾಗಲೇ ಹೇಳಿದ್ದೀನಿ.
ನೀವು ಎಲ್ಲಿಂದ ಎಲ್ಲಿಗೆ ತಳಕ್ ಹಾಕ್ತೀರಿ? ಆತ್ಮಹತ್ಯೆ ಮಾಡ್ಕೋತಾರಂತೆ. 5 ಲಕ್ಷ ಕೊಡಕ್ ಶುರು ಮಾಡಿದ ಮೇಲೆ ಆತ್ಮಹತ್ಯೆ ಜಾಸ್ತಿ ಆಯ್ತು.
ನೋಡಿ, ನಾನು ನೋಡಿ ಅವರ ಮಾತುಗಳನ್ನು ಆ ಸಮರ್ಥನೆ ಮಾಡ್ತಾ ಇಲ್ಲ.
5 ಲಕ್ಷಕ್ಕೆ ಆತ್ಮಹತ್ಯೆ ಮಾಡ್ಕೋತಾರ ಸರ್?
ನಾನು ಹೇಳುವಂಥದ್ದು ಇವತ್ತು ರಾಜ್ಯದಲ್ಲಿ ನಡೆಯುವಂತಹ ಬರ ಪರಿಸ್ಥಿತಿಗೆ ನಿರ್ವಹಣೆಗೆ ಏನಾಗಬೇಕಾಗಿತ್ತು ಅನ್ನೋ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಆದರೆ ನೀವು ಮತ್ತೆ ಮತ್ತೆ ಶಿವಾನಂದ ಪಾಟೀಲ್ರ ವಿಷಯಕ್ಕೆ ಹೋಗ್ತಾ ಇದ್ದೀರಾ.
ಬರಾಪರಿ
ಬರ ಪರಿಹಾರನ ಬೇರೆನಾ ಸರ್?
ನನ್ನ ಚರ್ಚೆ ಇದು, ನನ್ನ ಚರ್ಚೆ ಇವರ ಹೇಳಿಕೆ, ಶಿವಾನಂದ ಪಾಟೀಲ್ರ ಹೇಳಿಕೆ ಆಯ್ತಾ?
ನಾನು ಹೇಳಿದ್ನಲ್ಲ, ಶಿವಾನಂದ ಪಾಟೀಲ್ರು ಆ ರೀತಿಯಾಗಿ ಹೇಳ್ಬಾರ್ದಾಗಿತ್ತು ಅಂತ.
ಅಂಥವ್ರನ್ನ ಇನ್ನೂ ಸಚಿವ ಸಂಪುಟದಲ್ಲಿ ಇಟ್ಕೊಂಡಿದ್ದೀರಲ್ಲ, ಅದರಲ್ಲೂ ಕೂಡ ಇವತ್ತು ಅದ್ರ ಬಗ್ಗೆ ಯಾರಾದ್ರೂ ಒಬ್ರು ಮಾತಾಡಿದ್ರ?
ಅದನ್ನು ಸಚಿವ ಸಂಪುಟದಲ್ಲಿ ಇಡಬೇಕೋ ನೋಡಿ ನೋಡಿ, ನಾನೊಬ್ಬ ವಕ್ತಾರನಾಗಿ ಸಚಿವ ಸಂಪುಟದಲ್ಲಿ ಅವ್ರು ಇರಬೇಕೋ ಬೇಡವೋ ಅಂತ ತೀರ್ಮಾನ ಮಾಡೋದಕ್ಕೆ ಕೇಳಿ, ನಾನು ತೀರ್ಮಾನ ಮಾಡೋಕ್ಕಾಗಲ್ಲ,
ಪಕ್ಷದ ವಕ್ತಾರರಾಗಿ ಬಂದಿದ್ದೀರಿ ಸರ್ ನೀವು. ಪಕ್ಷದ ತೀರ್ಮಾನಗಳು, ಪಕ್ಷದ ಕರೆಕ್ಟ್ ನೀವು ತೀರ್ಮಾನ ಮಾಡಲ್ಲ, ಬಟ್ ಪಕ್ಷದ ಆಗು ಹೋಗುಗಳು ಅಥವಾ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆಯಲ್ಲ, ಅದ್ರ ಮೇಲೆ ಹೇಳ್ತಾ ಇದ್ದೀನಿ.
ಖಂಡಿತ ಗೊತ್ತಿದೆ, ಖಂಡಿತ ಗೊತ್ತಿದೆ.
ಒಬ್ರಾದ್ರೂ ಇವತ್ತು ಅವ್ರನ್ನ ಕರೆದು ಮಾತಾಡಿಸಿದ್ರ, ಏನ್ರಿ ನೀವು ಹಿಂಗ್ ಮಾತಾಡ್ತಾ ಇದ್ದೀರಿ ಅಂತ ಬುದ್ಧಿ ಹೇಳ್ಬೇಕು ತಾನೆ.
ನೋಡಿ, ಅದು ನೋಡಿ, ಅದನ್ನು ಮುಖ್ಯಮಂತ್ರಿಗಳು ಮಾಡ್ತಾರೆ,
ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ ಆಕ್ಸಿಡೆಂಟ್. ಏನಿದು ಆಕ್ಸಿಡೆಂಟ್ ಆಗಕ್ಕೆ?
ಮುಖ್ಯಮಂತ್ರಿಗಳು ಮಾಡ್ತಾರೆ ಆ ಕೆಲಸ.
ಏನಿದು ಆಕ್ಸಿಡೆಂಟ್? ಮತ್ತೆ ಅದನ್ನ ಗಾಡಿ ರಿಪೇರಿ ಮಾಡಿ ಮತ್ತೆ ಬಿಡ್ತೀವಂತೆ. ಏನ್ ಸರ್ ಇದು ಹೇಳಿಕೆ?
ನೋಡಿ, ಅದನ್ನು ಮುಖ್ಯಮಂತ್ರಿಗಳು ಆ ಕೆಲಸ ಮಾಡ್ತಾರೆ, ಮುಖ್ಯಮಂತ್ರಿಗಳು ಆ ಕೆಲಸ ಮಾಡ್ತಾರೆ.